Ranya Rao gold smuggling ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ತೀವ್ರಗೊಳ್ತಾ ಇದೆ. ಮತ್ತೊಂದು ರಹಸ್ಯ ಈ ಸಂದರ್ಭದಲ್ಲಿ ಬಯಲಾಗ್ತಾ ಇದೆ. DRI ತನಿಖೆಯಲ್ಲಿ ಏರ್ಪೋರ್ಟ್ ಸಿಬ್ಬಂದಿಯೇ ಕಳ್ಳಾಟ ಮಾಡಿರುವಂತ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಪ್ರೋಟೋಕಾಲ್ ಉಲ್ಲಂಘಿಸಿ ಪೊಲೀಸರಿಗೆ ಈಗ ಸಂಕಷ್ಟ ಫಿಕ್ಸ್ ಆಗಿದೆ. ಯಾರೆಲ್ಲ ಪ್ರೋಟೋಕಾಲ್ ಅನ್ನು ಉಲ್ಲಂಘಿಸಿದ್ರೋ ಆ ಎಲ್ಲ ಪೊಲೀಸರಿಗೂ ಕೂಡ ಸಂಕಷ್ಟ ಫಿಕ್ಸ್ ಆಗಿದೆ. ಶಿಷ್ಟಾಚಾರವನ್ನ ಬಿಟ್ಟು ಎಲ್ರಿಗೂ ಕೂಡ ಪೊಲೀಸರು ಸಲಾಂ ಹೊಡಿತಾ ಇದ್ರು. ಏರ್ಪೋರ್ಟ್ನಲ್ಲಿ ಪೇದೆ ಬಸವರಾಜ್ ಹಾಗೂ ಸಿಬ್ಬಂದಿಗಳು ಕಳ್ಳಾಟವನ್ನ ಮಾಡಿರೋದು ಈಗ ತನಿಖೆಯ ಸಂದರ್ಭದಲ್ಲಿ ಬಯಲಾಗ್ತಾ ಇದೆ. ಗೋಲ್ಡ್ ಸ್ಮಗ್ಲಿಂಗ್ಗೆ ಕೈ ಜೋಡಿಸಿದ್ರ ಹಾಗಾದ್ರೆ ಈ ಪೊಲೀಸರು, ಇದು ಕೂಡ ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಯಾರೆಲ್ಲ ಈ ಪ್ರಕರಣದಲ್ಲಿ ಕೈ ಜೋಡಿಸಿದ್ದಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ DRI ಈಗ ತನಿಖೆಯನ್ನು ತೀವ್ರಗೊಳಿಸ್ತಾ ಇದೆ. ಈ ಸಂದರ್ಭದಲ್ಲಿ ಏರ್ಪೋರ್ಟ್ನಲ್ಲಿ ಕರ್ತವ್ಯದಲ್ಲಿದ್ದಂತಹ ಪೊಲೀಸ್ ಸಿಬ್ಬಂದಿಗಳ ಕಳ್ಳಾಟ ಕೂಡ ಬಯಲಾಗ್ತಾ ಇದೆ. ಅವ್ರು ಏನ್ ಮಾಡ್ತಾ ಇದ್ರು ಅಲ್ಲಿ? ತಮಗಿದ್ದಂತಹ ಜವಾಬ್ದಾರಿಯನ್ನ ಬಿಟ್ಟು ಬೇರೆ ಏನ್ ಕೆಲಸ ಮಾಡ್ತಾ ಇದ್ರು? ಸೊ ಈ ವಿಚಾರ ಕೂಡ ಈಗ ಅನುಮಾನಗಳಿಗೆ ಕಾರಣ ಆಗ್ತಾ ಇರೋದು. ಶಿಷ್ಟಾಚಾರವನ್ನ ಬಿಟ್ಟು ಎಲ್ರಿಗೂ ಕೂಡ ಸಲಾಂ ಹೊಡಿತಾ ಇದ್ರು. ಏರ್ಪೋರ್ಟ್ನಲ್ಲಿ ಪೇದೆ ಬಸವರಾಜ್ ಹಾಗೂ ಸಿಬ್ಬಂದಿ ಕಳ್ಳಾಟ ಮಾಡಿರುವಂತಹ ವಿಚಾರ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಕಳೆದ 10 ವರ್ಷದಿಂದ ಏರ್ಪೋರ್ಟ್ನಲ್ಲೇ ಕಾಕಿ ಠಿಕಾಣಿ ಹೂಡಿದೆ. 10 ವರ್ಷದಿಂದ ಒಂದೇ ಕಡೆ ಕೆಲಸ ಮಾಡ್ತಾ ಇದ್ದಾರೆ ಪೊಲೀಸರು. ಸದ್ಯ ಈ ರೀತಿಯಾಗಿ ಕರ್ತವ್ಯದಲ್ಲಿದ್ದಂತಹ ಪೊಲೀಸರ ಗ್ರಹಚಾರವನ್ನ ಬಿಡಿಸೋದಕ್ಕೆ DRI ಅಧಿಕಾರಿಗಳು ಕೂಡ ಸಿದ್ಧ ಆಗಿದ್ದಾರೆ. ಅಲ್ಲೇನ್ ಮಾಡ್ತಾ ಇದ್ರು ಅವರು? ತಮ್ಮ ಜವಾಬ್ದಾರಿಯನ್ನ ಬಿಟ್ಟು ಮತ್ತಿನ್ನೇನೋ ಮಾಡ್ತಾ ಇರುವಂತಹ ಪೊಲೀಸ್ ಸಿಬ್ಬಂದಿಗಳಿಗೆ ಈಗ ಗ್ರಹಚಾರವನ್ನ ಬಿಡಿಸೋದಕ್ಕೆ DRI ಅಧಿಕಾರಿಗಳು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಏರ್ಪೋರ್ಟ್ ಅಕ್ರಮಗಳ ಬಗ್ಗೆ PSI ತಲೆ ಕೆಡಿಸಿಕೊಳ್ತಾ ಇರಲಿಲ್ಲ. ಏರ್ಪೋರ್ಟ್ ಪೋಸ್ಟಿಂಗ್ಗೆ ಮಿನಿಸ್ಟರ್ಗಳಿಂದ ತೀವ್ರ ಲಾಭಿ ಆಗ್ತಾ ಇತ್ತು. ಸಚಿವರಿಂದ ಹಿರಿಯ ಅಧಿಕಾರಿಗಳಿಗೆ ಫೋನ್ ಮಾಡಿಸ್ತಾ ಇದ್ರು ಸಿಬ್ಬಂದಿಗಳು. 10 ವರ್ಷದಿಂದ ಏರ್ಪೋರ್ಟ್ನಲ್ಲೇ ಬಸವರಾಜ್ ಅನ್ನುವಂತ ಸಿಬ್ಬಂದಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದಿದ್ದು. ಡಿಜಿ ಸಿಬ್ಬಂದಿ ಬದಲಾವಣೆಗೆ ಸೂಚಿಸಿದ್ರು ಕೂಡ ಅಲ್ಲಿ don't care. ಏರ್ಪೋರ್ಟ್ನಲ್ಲೇ ಡ್ಯೂಟಿ ಹಾಕಿಸಿಕೊಳ್ತಾರೆ ಈ ಪೊಲೀಸರು. ಚಿಲ್ಲರೆ ಕಾಸಿಗಾಗಿ ಲಗೇಜ್ ಹಿಡಿದು ಹೋಗ್ತಾರೆ ಇವರು. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಈಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಚೇತನ್, ಏರ್ಪೋರ್ಟ್ ನಲ್ಲೇ ಕರ್ತವ್ಯ ನಿರ್ವಹಿಸುವಂತ ನಿಟ್ಟಿನಲ್ಲಿ ಯಾವ ರೀತಿಯಾಗಿ ಲಾಬಿ ಮಾಡ್ತಾ ಇದ್ರು ಅನ್ನುವಂಥ ವಿಚಾರವನ್ನ ಕೇಳಿದಂತಹ ಸಂದರ್ಭದಲ್ಲಿ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಸೊ ಏನಾಗ್ತಾ ಇತ್ತು ಅಲ್ಲಿ, ಯಾವ ರೀತಿಯಾಗಿ ಲಾಬಿ ನಡೀತಾ ಇತ್ತು, ಯಾಕೆ ಅಲ್ಲೇ ಪೋಸ್ಟಿಂಗ್ ಬೇಕು ಅಂತ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಲಾಬಿ ಆಗ್ತಾ ಇತ್ತು?
ಮಧುಕರ್, ಇದೊಂದು ವ್ಯವಸ್ಥಿತವಾದಂತಹ ಇದು ಏನು ತಂತ್ರ ಆಗಿರುವಂಥದ್ದು. ಯಾಕಂದ್ರೆ ಈ ಹಿಂದೆಂದನೂ ಕೂಡ ಸಾಕಷ್ಟು ಹಲವು ವರ್ಷಗಳಿಂದ ಅಲ್ಲಿರುವಂತಹ ಏನು ಅಧಿಕಾರಿಗಳಿರ್ಬೋದು, ಸಿಬ್ಬಂದಿಗಳಿರ್ಬೋದು, ಅದೇ ಒಂದು ಸ್ಟೇಷನ್ಗೆ ಹಾಕಿಸ್ಕೊಳ್ತಿರುವಂಥದ್ದು. ಅಂದ್ರೆ ಶಿಷ್ಟಾಚಾರದ ಪ್ರಕಾರ CM ಮತ್ತೆ ಗವರ್ನರ್ ಬಂದಾಗ ಮಾತ್ರ ಅವರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ ಒಂದು ಪೊಲೀಸ್ ಸಿಬ್ಬಂದಿ ಹೋಗ್ಬೇಕು ಅಂದ್ರೆ VVIP ಆಗಿರೋದ್ರಿಂದ ಅದು ಅವರನ್ನ ರಿಸೀವ್ ಮಾಡ್ಕೊಳ್ಳೋದಕ್ಕೆ. ಆದ್ರೆ ಇವರು ಎಲ್ಲರನ್ನೂ ಕೂಡ ಅಂದ್ರೆ ಯಾವುದೇ ಪೊಲಿಟಿಷಿಯನ್ಸು, ರಾಜಕಾರಣಿಗಳು ಹೋಗಿರ್ಬೋದು, ಸಿನಿಮಾ ನಟ ನಟಿಯರು ಹೋಗಿರ್ಬೋದು, ಎಲ್ರಿಗೂ ಕೂಡ ಇವರು ಪ್ರೋಟೋಕಾಲ್ ಅನ್ನ ಮೀರಿ ಅಲ್ಲಿಂದ ಸೆಕ್ಯೂರಿಟಿ ಕೊಟ್ಟು ಅವರನ್ನ ಕರ್ಕೊಂಡ್ಬರ್ತಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಅಂದ್ರೆ ಇವರು ಕೂಡ ಇದರಲ್ಲಿ ಏನಾದರೂ ಶಾಮೀಲಾಗಿದ್ರ ಅನ್ನೋ ಒಂದು ಅನುಮಾನ ಸಹಜವಾಗಿ ಕಾಡ್ತಿರೋ ಅಂಥದ್ದು. ಅಂದ್ರೆ ಈ ಹಿಂದೆ DCP ಒಬ್ರು ಅಲ್ಲಿರುವಂತಹ ಒಂದು ಸಿಬ್ಬಂದಿಗಳನ್ನ ವರ್ಗಾವಣೆ ಮಾಡಿ ಒಂದು ಆದೇಶವನ್ನು ಕೂಡ ಹೊರಡಿಸಿದ್ರು. ಅಂದ್ರೆ ಇಲ್ಲಿ ಭ್ರಷ್ಟಾಚಾರ ಆಗ್ತಾ ಇದೆ ಅನ್ನೋ ಒಂದು ವಿಚಾರ DCPಗೆ ಕಿವಿ ಬಿದ್ದಿತ್ತು. ಹೀಗಾಗಿ ಅವರನ್ನ ವರ್ಗಾವಣೆ ಮಾಡಿ ಆದೇಶವನ್ನ ಕೊಟ್ಟಿದ್ರು. ಆದ್ರೆ ಇದೀಗ ಮತ್ತೆ ಮಿನಿಸ್ಟರ್ ಮುಖಾಂತರ ಒಂದು ಪ್ರಭಾವವನ್ನ ಬೀರಿ ಡೈರೆಕ್ಟ್ DG ಮುಖಾಂತರ ಒಂದು ಪೋಸ್ಟಿಂಗ್ ಅನ್ನ ಹಾಕಿಸ್ಕೊಂಡಿರುವಂತದ್ದು. ಅಂದ್ರೆ ಯೂಶಲಿ ಇದು ಬೆಂಗಳೂರಿನ ಏನು ಈ ಸ್ಟೇಷನ್ಗಳಲ್ಲಿ ಯಾರೇ ಒಂದು ಏನು ಸಿಬ್ಬಂದಿಗಳಿರ್ಬೋದು, ಕಾನ್ಸ್ಟೇಬಲ್ ಇರ್ಬೋದು, 5 ವರ್ಷಕ್ಕೆ ಮೀರಿ ಆ ಸ್ಟೇಷನ್ ಅಲ್ಲಿ ಕೆಲಸ ಮಾಡೋ ಆಗಿಲ್ಲ. ಆದ್ರೆ ಇವರು ಕಳೆದ 10 ವರ್ಷದಿಂದನೂ ಕೂಡ ಏರ್ಪೋರ್ಟ್ ಪೊಲೀಸ್ ಸ್ಟೇಷನ್ ಏನಿದೆ ಅಲ್ಲೇ ಒಂದು ಕೆಲಸವನ್ನ ಮಾಡ್ತಿರುವಂಥದ್ದು. ತಮ್ಮ ಪ್ರಭಾವವನ್ನ ಮಿನಿಸ್ಟರ್ ಮುಖಾಂತರ ಪ್ರಭಾವವನ್ನ ಬೀರಿನೇ ಈ ರೀತಿ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಇದೀಗ ಮಾಹಿತಿ ಲಭ್ಯ ಆಗ್ತಿರುವಂಥದ್ದು. ಅಂದ್ರೆ ಇಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ ಅಲ್ಲಿ ಭ್ರಷ್ಟಾಚಾರ ಇದೆ, ಅಲ್ಲಿ ದುಡ್ಡಿದೆ ಅನ್ನೋ ಒಂದು ಕಾರಣಕ್ಕೇನೆ ಸಿಬ್ಬಂದಿಗಳು ಅಲ್ಲಿಗೆ ಪೋಸ್ಟಿಂಗ್ ಅನ್ನ ಹಾಕಿಸ್ಕೊಳ್ತಿದ್ರು ಅನ್ನೋದ್ರ ಬಗ್ಗೆನೂ ಕೂಡ ಇದೀಗ ಮಾಹಿತಿ ಲಭ್ಯ ಆಗ್ತಿರುವಂಥದ್ದು. ಕೇವಲ ರನ್ಯಾ ಮಾತ್ರ ಅಲ್ಲ, ಬೇರೆ ಬೇರೆ ಕನ್ನಡ ನಟ ನಟಿಯರು ಇರ್ಬೋದು, ಬೇರೆ ಬೇರೆ VVIPs ಇರ್ಬೋದು, ಮತ್ತೆ ಪೊಲಿಟಿಷಿಯನ್ಸ್ ಇರ್ಬೋದು, ಎಲ್ರಿಗೂ ಕೂಡ ಇವರು ಪ್ರೋಟೋಕಾಲ್ ಅನ್ನ ಮೀರಿ ಒಂದು ಸೆಕ್ಯೂರಿಟಿ ಕೊಟ್ಟು ಕರ್ಕೊಂಡ್ ಬರ್ತಾ ಇದ್ರು. ಕೆಲವೊಂದು ಚೆಕಿಂಗ್ ಇಲ್ಲದೆ ಅನ್ನೋದ್ರ ಬಗ್ಗೆನೂ ಕೂಡ ಇದೀಗ ಮಾಹಿತಿ ಲಭ್ಯ ಆಗ್ತಿರುವಂತದ್ದು. ಮಧುಕರ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.